ಕೈ ಕೆಸರಾದರೆ ಬಾಯಿ ಮೊಸರು ಅಂತೀರಲ್ಲ, ಅದನ್ನು ಗಾದೆ ಸುಮ್ಮನೆ ಹೇಳಿಲ್ಲ. ಸೊ ಇವತ್ತಿನ ಗಾರ್ಡನ್ ಕೆಲಸ ಹಚ್ಕೊಂಡಿದ್ದೆ ನಾನು. ನೀರು ಹಾಕಿ ಈ ಮಣ್ಣು ಎಲ್ಲ ಈ ಪಾಟಲ್ಲಿ ಇದೆಯಲ್ಲ, ಅದು ತುಂಬ ಗಟ್ಟಿಯಾಗ್ಬಿಟ್ಟಿದೆ, ಅದು ಹಾಗೆ ಬಿದ್ದಿತ್ತು. ಸೊ ಅದನ್ನು ಮಣ್ಣು ತೆಗಿಬೇಕಂದ್ರೆ ಮಣ್ಣು ನೆನೆಸಿ ಅದರಿಂದ ಹೊರಗಡೆ ತೆಗೆದು ಮತ್ತೆ ಪಾಟ್ ಮಿಕ್ಸು ಅದೆಲ್ಲ ಏನು ಕೋಕೋ ಪೀಟೆಲ್ಲ ಹಾಕಿ ಮಿಕ್ಸ್ ಮಾಡಿ ಪಾಟ್ ರೆಡಿ ಮಾಡಿ ಆಮೇಲೆ ನಾನು ರೀಪಾಟಿಂಗ್ ಮಾಡಬೇಕಿತ್ತು. ಗಿಡಗಳನ್ನೆಲ್ಲ ಒಟ್ಟಿಗೆ ತೊಗೊಂಡು ಬಂದುಬಿಟ್ಟಿದೆ, ಒಂದು ಸುಮಾರು ಒಂದು 7-8 ಒಟ್ಟಿಗೆ ತೊಗೊಂಡು ಬಂದರೆ ಈ ಥರ ಪ್ರಾಬ್ಲಮ್ ರೀಪಾಟಿಂಗಿಗೆ ಅಥವಾ ಪಾಟಿಂಗಿಗೆಲ್ಲ ಕಷ್ಟ ಆಗುತ್ತೆ. ಒಂದೇ ಸಲ ಮಾಡೋಕ್ಕಾಗಲ್ಲ. ಮಾಡ್ತಾಯಿದ್ದೀನಿ. ನಿನ್ನೆಯಿಂದ ಶುರು ಹಚ್ಕೊಂಡಿದ್ದೀನಿ, ಸುಮಾರು ದಿನದ ಹಾಗೆ ಇತ್ತು. ನಾನು ಆವಾಗಲೇ ವೀಡಿಯೋ ಹಾಕಿದ್ನಲ್ಲ ಗಾರ್ಡನಿಂಗ್ದು, ಅದಾದಮೇಲೆ ಮಾಡೇ ಇರಲಿಲ್ಲ. ಆದರೂ ಇವತ್ತೊಂದು 3-4 ಮುಗಿಸಿದ್ದೀನಿ, ಇನ್ನೂ ಸ್ವಲ್ಪ ಹಾಗೆ ಉಳ್ಕೊಂಡಿದೆ. ಈ ಗಿಡಗಳೆಲ್ಲ ದೊಡ್ಡದು ಮಾಡೋ ಅಷ್ಟರಲ್ಲಿ ಇಷ್ಟು ಸಾಕು. ಒಟ್ಟಿಗೆ ತಂದಿರಲಿಲ್ಲ ನಾನು, ಯಾವಾಗಲೂ ಒಂದೋ ಎರಡೋ ತೊಗೊಂಬರ್ತಾಯಿದ್ದೆ. ಇದು ನೋಡಿ ಈ ಗಿಡಗಳು ತುಳಸಿನ ರಿಪೋರ್ಟಿಂಗ್ ಮಾಡಿದೆ, ಅದಾದಮೇಲೆ ವೀಳ್ಯದೆಲೆದು ರಿಪೋರ್ಟಿಂಗ್ ಮಾಡಿದೆ. ಈ ವೀಳ್ಯದೆಲೆ ತರಿಸ್ಕೊಂಡು ತುಂಬ ದಿನದಿಂದ ಕಾಯ್ಕೊಂಡಿರ್ತಿದ್ದೆ, ಹಾಕಿದ್ನಲ್ಲ. ಇದು ಜೇಡೊಂದು ಸ್ವಲ್ಪ ಹಾಕಿದ್ದೀನಿ, ಮತ್ತು ಇದು ಅಜ್ವಾನ್ದು. ಈ ಪಾಟ್ಗೆಲ್ಲ ನೀರು ಹಾಕಿ ಸ್ವಲ್ಪ ನೆನೆಸಿಟ್ಟು ಅದು ಮಣ್ಣೆಲ್ಲ ತೆಗೆದು ಅದನ್ನು ಮಿಕ್ಸ್ ಮಾಡಿ ಮಣ್ಣು ರೆಡಿ ಮಾಡಿ ಆಮೇಲೆ 2-3 ಇದು ಕರಿಬೇವ್ದು ಹಾಗೆ ಇದೆ, ಮಲ್ಲಿಗೆದು ಹಾಗೆ ಇದೆ, ಮತ್ತು ಇನ್ನೊಂದು ಯಾವುದು ಮಲ್ಲಿಗೆ, ಕರಿಬೇವು ಮತ್ತು ಬೋಗನ್ವಿಲ್ಲ, ಪೇಪರ್ ಹೂದು ಪಿಂಕ್ ಅದೆಲ್ಲ. ಬೋಗನ್ವಿಲ್ಲ ಒಂದಿತ್ತು ನನಗೆ, ಚೆನ್ನಾಗಿ ಗಿಡ ಹೂವು ಬರ್ತಾಯಿತ್ತು. ಅದನ್ನು ನಾನೇ ಬೇಡ ಅಂತ ಸುಮ್ಮನಾಗ್ಬಿಟ್ಟೆ. ಊರಿಗೆ ಹೋದಾಗ ಒಣಗಿತ್ತು, ಅದಾದಮೇಲೆ ಸುಮ್ಮನಾದೆ. ನೋಡಿ ಮಲ್ಲಿಗೆ ಹೂದು, ಇದು ದುಂಡು ಮಲ್ಲಿಗೆ ಅಲ್ಲ, ಮೈಸೂರು ಮಲ್ಲಿಗೆ ಆ ಥರ ಬರ್ತದೆ, ಸೂಜಿ ಮಲ್ಲಿಗೆ ಟೈಪ್ ಚೆನ್ನಾಗಿದೆ. ಬಟ್ ನನಗೆ ದುಂಡು ಮಲ್ಲಿಗೆ ಇದ್ರೇ ಮಲ್ಲಿಗೆ ಅಂತ ಖುಷಿ ಅನ್ಸೋದು. ಅದು ಅದಿರಲಿಲ್ಲ ಆ ಥರ ಗಾರ್ಡನ್ ಹೋದಾಗ. ಇನ್ನೊಂದು ಸಲ ಹೋದಾಗ ಯಾವಾಗಲಾದ್ರು ಯಾವಾಗ ತೊಗೊಂಬರ್ಬೇಕು. ಇದು ಹೋಗ್ತಾ ಇತ್ತು. ಮನಿ ಪ್ಲಾಂಟ್ ಒಂದು ಹಾಕಿದ್ರೆ ರಿಪೋರ್ಟಿಂಗ್ ಆಗಿದೆ. ಇದು ಶಂಖ ಪುಷ್ಪ, ಅದು ಬ್ಲೂ ಕಲರ್ ಹಾಕಿದ್ನಲ್ಲ ಮೊನ್ನೆ, ಅದ್ರದ್ದು ಅದು ಒಳ್ಳೆ ಹೋಗ್ತಾಯಿದೆ. ಕ್ಲೀನ್ ಮಾಡ್ತಾಯಿದ್ದೀನಿ ಮೊನ್ನೆಲ್ಲ, ಮೊನ್ನೆ ಮಾಡಿದ್ದೆ, ಇದು ಸ್ವಲ್ಪ ಆಗಿದೆ. ತುಂಬ ಕೆಲಸ ಆಗುತ್ತಪ್ಪ ಇದು, ಸುಸ್ತೇ ಆಗಿಬಿಡುತ್ತೆ ಬಾಡಿಗೆ, ಎನರ್ಜಿನೇ ಇರೋಲ್ಲ. ಮಳೆ ಇತ್ತಲ್ಲ, ಸ್ವಲ್ಪ ರಿಪೋರ್ಟಿಂಗ್ ಮಾಡೋಣ ಅಂತ ಸುಮ್ಮನಾದೆ. ಮಾಡ್ತಾಯಿರ್ತೀನಿ. ನನ್ನ ಮಗ ಕರೀತಾನೆ, ಅಮ್ಮ ಅದು ಕೊಡಿ, ಅಮ್ಮ ಇದು ಕೊಡಿ ಅಂತ ಹೇಳ್ಬಿಟ್ಟು ಮಧ್ಯದಲ್ಲಿ ನೋಡಿ ಪಾಸ್ ಆಯಿತು. ನನಗೆ ಹಸಿವಾಗ್ತಿದೆ ಅಂತ ಹೇಳಿದೆ, ಹೇಳ್ದ. ಆವಾಗಲೇ ನಾನು ಏನು ರ್ಯಾಡಿಶ್ ಕುಕ್ ಮಾಡಿದ್ದೆ, ಅದನ್ನು ಸ್ವಲ್ಪ ತರಕಾರಿ ತಿನ್ನಿಸೋಣ ಅಂಥೇಳಿ ಅವ್ನಿಗೆ ಅದನ್ನು ತಿನ್ನಿಸಿ ಬರೋ ಅಷ್ಟ್ರಲ್ಲಿ ಸ್ವಲ್ಪ ಲೇಟಾಯಿತು. ಅದು ಮಧ್ಯೆ ಮಧ್ಯದಲ್ಲಿ ಹೋಗೋಕ್ಕೂ ಆಗೋಲ್ಲ, ಕೈಯೆಲ್ಲ ಗಲೀಜಾಗಿರುತ್ತೆ. ಸೊ ಅದನ್ನೆಲ್ಲ ಕ್ಲೀನ್ ಮಾಡ್ತಿದ್ದೀನಿ. ಇನ್ನೂ ಸುಮಾರು ಕೆಲಸ ಹಾಗೆ ಉಳ್ಕೊಂಡಿದೆ. ಇಷ್ಟರಲ್ಲೆಲ್ಲ ಗಾರ್ಡನ್ ಕ್ಲೀನ್ ಏನೋ ಚೆನ್ನಾಗಿ ಬೆಳೆಸ್ಕೊಂಡಿರ್ಬೇಕಿತ್ತು ಸೊಂಪಾಗಿ. ಒಂದು ರಬ್ಬರ್ ಪ್ಲ್ಯಾಂಟ್ ಹೋಯ್ತು, ಅದು ಊರಿಗೆ ಹೋದಾಗ ಅದು ಸರಿಯಾಗಿ ಬಿಸಿಲಿಗಿಡದೆ. ಇವಾಗ ಬಿಸಿಲು ಬರ್ತಾಯಿದೆ, ಅದಕ್ಕಂತೇಳ್ಬಿಟ್ಟು ಅದು ನಾನೇನು ಮಾಡಿದ್ದೆ, ಈ ಗಿಡಗಳಿಗೆ ಏನು ಬಿಸಿಲು ತಾಗ್ದಂಗೆ ಶೀಟ್ ಏನಾದರೂ ಹಾಕ್ಸೋಣ ಅಂದ್ಕೊಂಡ್ವಿ. ಗ್ರೀನ್ ಕಲರ್ ಬರುತ್ತಲ್ಲ, ಬೇಡ ಅಂಥೇಳಿ ಒಂದು ಬೆಡ್ಶೀಟ್ನ ಮುಚ್ಚುತ್ತಾ ಇದ್ದೆ ದಿನ. ಒಂದು 11 ಓ ಕ್ಲಾಕ್ ಸ್ಟಾರ್ಟ್ ಮಾಡಿ 4 ಓ ಕ್ಲಾಕ್ ತನಕ ಇಡ್ತಾಯಿದ್ದೆ. ಹಾಗೆ ಮಾಡ್ತಾಯಿದ್ದೆ. ಮತ್ತು ಸ್ವಲ್ಪ ಪ್ರೊಟೆಕ್ಟ್ ಆಯಿತು ಗಿಡಗಳು, ಬಿಸಿಲಿಗೆ ಒಣಗೋಗ್ಬಿಡುತ್ತೆ ಗಿಡಗಳು. ಸರಿ, ಈ ಸಲ ಸ್ವಲ್ಪ ಪ್ರೊಟೆಕ್ಟ್ ಮಾಡ್ಕೊಂಡಿದ್ದೀನಿ. ಅದು ಯಾವಾಗಲಾದರೂ ಆದಾಗ ಒಂದೊಂದು ಸ್ವಲ್ಪ ಅದಕ್ಕೆ ಫರ್ಟಿಲೈಸರ್ ಹಾಕ್ತಾಯಿದ್ದೀನಿ ಗಿಡಗಳಿಗೆ. ಫರ್ಟಿಲೈಸರ್ ಅಂದರೆ ಆರ್ಗ್ಯಾನಿಕ್ ಅಂತ ಯಾವುದು ತೊಗೊಂಡು ಬಂದಿದ್ದೀನಿ, ಏನು ಅನ್ಸೋದೇ ಇಲ್ಲ, ಅದು ಕಪ್ಪಗಿದೆ. ನೋಡಬೇಕು, ಹಂಗೇ ಏನಾದರೂ ಮನೇಲಿ ಕಿಚನಿಂದ ಹಾಕಿ ಬೆಳೆಸೋಂಥದ್ದು ಮಾಡ್ಕೋಬೇಕು. ವೆದರ್ ಚೆನ್ನಾಗಿತ್ತಲ್ಲ, ಗಾರ್ಡನಿಂಗ್ಗೆ ಚೆನ್ನಾಗಿ ಅನ್ನಿಸ್ತಾಯಿತ್ತು. ಬಿಸಿಲಲ್ಲಿ ಮಾಡೋಕ್ಕಾಗಲ್ಲಪ್ಪ, ಅಷ್ಟು ಸುಸ್ತಾಗ್ಬಿಡುತ್ತೆ ಒಂದೊಂದು ಸಲ. ಎಷ್ಟು ಕೆಲಸ ಇದೆ, ಮುಗಿಯೋದೇ ಇಲ್ಲ ಅಷ್ಟು. ಆ ಮಣ್ಣೆಲ್ಲ ಗಟ್ಟಿಯಾಗ್ಬಿಟ್ಟಿತ್ತು, 4-5 ಪಾಟುಗಳು ಹಂಗೆ ಇತ್ತು, ಇನ್ನೂ ಕೆಲವು ಹಂಗೆ ಇದೆ. ಸುಮಾರು ಕೆಲಸ ಗಾರ್ಡನ್ ಕೈಯೇ ಹಾಕಿರಲಿಲ್ಲ. ಇನ್ನೂ ಮನೇಲಿ ಕೆಲಸ ಇದೆ ಒಳಗಡೆನೂ ಸಾಕಾಗೋದೇ ಇಲ್ಲ ಎಷ್ಟು ಟೈಮ್ ಕ್ಲೀನ್ ಮಾಡ್ತಾಯಿದ್ರು ನಂಗನ್ಸುತ್ತೆ. ಯಾಕಂದರೆ ಮೋಸ್ಟ್ ಆಫ್ ಆಲ್ ಟೈಮ್ ರಜೆ ಇತ್ತಲ್ಲ, ಮೋಕ್ಷಿತ್ ಜೊತೆನೇ ನಾನು ಸ್ಪೆಂಡ್ ಮಾಡ್ತಾಯಿರ್ತೀನಿ. ಅವನಿಗೆ ತಿನ್ಸೋಕ್ಕೆ, ಕುಕ್ ಮಾಡೋಕ್ಕೆ ಸುಮಾರು 3-4 ಟೈಮ್ಸ್ ಅಲ್ಲೇ ಹೋಗುತ್ತೆ. ಹಾಗಾಗಿ ಕೆಲಸಗಳಕ್ಕಾಗಿಲ್ಲ. ಸ್ಕೂಲ್ ಸ್ಟಾರ್ಟ್ ಆದಮೇಲೆ ನಾನು ಕ್ಲಿಯರಾಗಿ ಮಾಡ್ಕೋಬೋದು ಅಂದ್ಕೊಂಡಿದ್ದೀನಿ. ಅದು ಏನು ಎಷ್ಟೆಷ್ಟಾಗುತ್ತೆ ಅಷ್ಟಷ್ಟು ನೀಟಾಗಿ ಕ್ಲೀನಾಗಿ ನಿಧಾನಕ್ಕೆ ಮಾಡ್ಕೊಳ್ಳೋದು. ಸುಸ್ತು ಆಗುತ್ತೆ ಬೇರೆ, ಇವಾಗ ಬಾಡಿಗೆ ಅಷ್ಟು ಎನರ್ಜಿನೂ ಇರೋದಿಲ್ಲ. ನೈಟ್ ಟೈಮ್ ಅವನು ಒಂದೊಂದು ಸಲ ಅವನಿಗೇನಾದ್ರು ಡಿಸ್ಟರ್ಬ್ ಆದರೆ ನಿದ್ದೆನೂ ಕೊಟ್ಟಿರಲ್ಲ. ಆವಾಗ ನಿದ್ದೆ ಆಗಿಲ್ಲ ಅಂದರೆ ಬೆಳಗ್ಗೆ ಕೆಲಸ ಮಾಡೋಕ್ಕೂ ಆಗೋಲ್ಲ, ಫ್ರೆಶ್ ಆಗೂ ಇರೋಲ್ಲ, ಎನರ್ಜಿನೂ ಇರೋಲ್ಲ. ಆ ಥರ ಚೆನ್ನಾಗಿ ನೈಟ್ ನಿದ್ರೆ ಆದರಷ್ಟೇ ಬೆಳಗ್ಗೆ ಇದಾಗ್ಬೋದು. 6 ಗಂಟೆಗೆ ಏಳಿದ ಅಭ್ಯಾಸ ಎಲ್ಲ ತಪ್ಪೋಗ್ಬಿಟ್ಟಿದೆ. ಇನ್ನೇನು ಸ್ವಲ್ಪ ದಿನ ಸ್ಕೂಲ್ ಡೇಸ್, ಸ್ಕೂಲ್ಸ್ ಸ್ಟಾರ್ಟ್ ಆಗ್ತಾಯಿದೆ, ಆವಾಗ ಏಳಲೇಬೇಕು, ಆವಾಗ ಅಭ್ಯಾಸ ಸರಿ ಹೋಗುತ್ತೆ. ನಾನು ನೀರು ತುಂಬ ಕೆಟ್ಟಿದೆ ಒಳಗಡೆ, ನೀರು ಹಾಕಿ ಕ್ಲೀನ್ ಮಾಡೋಣ ಅಂತೇಳ್ಬಿಟ್ಟು. ಇದೆಲ್ಲ ಮಣ್ಣಾಗಿದೆ ಅಲ್ಲ, ನೀರು ಹಾಕಿ ಒಂದೊಂದು ಸಣ್ಣ ಸಣ್ಣದು ತೊಗೊಳಕ್ಕಾಗಲ್ಲ, ಸ್ವಲ್ಪ ಒದ್ದೆ ಆಗ್ಬಿಡ್ತು, ಇಲ್ಲಂದಿದ್ದು ತೊಗೊಳ್ಬೋದಿತ್ತು. ಸೊ ಇದನ್ನೆಲ್ಲ ಕ್ಲೀನ್ ಮಾಡಿ ಇವಾಗ ಮತ್ತು ನನ್ನ ಹಂಗೆ ಉಳ್ಕೊಂಡಿದ್ದೆ. ಆ ಮಣ್ಣೆಲ್ಲ ನೀಟಾಗಿ ಪಾಟ್ ನೆಂದಮೇಲೆ ಅದನ್ನು ಈಚೆ ತೆಗಿಯೋಕ್ಕೆ ಕಷ್ಟ, ಅದು ಗಟ್ಟಿಯಾಗ್ಬಿಟ್ಟೆ. ಅದಕ್ಕೆ ಸ್ವಲ್ಪ ಕೋಕೋಪೀಟು ಮತ್ತು ಪಾಟ್ ಮಿಕ್ಸರು ಮತ್ತು ಫರ್ಟಿಲೈಸರ್ ಮಿಕ್ಸ್ ಮಾಡಿ ಮಣ್ಣನ್ನು ಫಲವತ್ತ ಮಾಡಿ, ಅದಾದಮೇಲೆ ಕರಿಬೇವು ಏನು ಮತ್ತು ಮಲ್ಲಿಗೆ ಹೂವು ಗಿಡ ಎರಡು ಇಂಪಾರ್ಟೆಂಟ್. ಅದಾದಮೇಲೆ ಏನು ಇನ್ನೊಂದಿದೆ ಹಾಗೆ ಶಂಖಪುಷ್ಪನೂ ಸಣ್ಣ ಪಾಟಲ್ಲೇ ಇದೆ, ಅದನ್ನು ಹಾಕಬೇಕು. ಅದು ಏನು ಫಾಸ್ಟಾಗಿ ಬೆಳೀತಾ ಇದೆ, ಹಾಕಬೇಕು, ನೋಡಬೇಕು ಎಷ್ಟು ಚೆನ್ನಾಗಿ ಬೆಳ್ಕೊಳಕ್ಕಾಗುತ್ತೆ, ಎಷ್ಟು ಚೆನ್ನಾಗಿ ನೋಡ್ಕೊಳಕ್ಕಾಗುತ್ತೆ, ನೋಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ ಅಷ್ಟೇ. ಈ ವಿಡಿಯೋದಲ್ಲಿ ನಿಮಗೆ ಎಲ್ಲ ಯಾರಿಗಾದರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ನನ್ನ ಹಳೆ ವೀಡಿಯೋಸ್ನ ನೋಡಿ ಅದನ್ನು ಲೈಕ್ ಕೂಡ ಮಾಡಿ, ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಆಗ್ದೇ ಯಾರೆಲ್ಲ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ my channel. ಇದು ಈ ನಂದು ವೀಡಿಯೋಗಳಲ್ಲಿ ಡೈಲಿ ಬ್ಲಾಗ್ಸ್ ಇರುತ್ತೆ, ಏನೇನು ಆ್ಯಕ್ಟಿವಿಟೀಸ್ ಇರುತ್ತೆ ಅದನ್ನು ಮಾಡ್ತಾಯಿರ್ತೀನಿ ಅಷ್ಟೇ. ಸೊ ನೀರು ಹೋಗ್ತಾನೆ, ನೀರನ್ನ ಅದು ಮಣ್ಣಿತ್ತು, ಇದು ಮಾಮೂಲಿ ರೆಗ್ಯುಲರ್ ಬ್ರೂಮ್ ಆದ್ರೇ ಸರಿ, ಇದು ಸರಿ ತೆಗೊಳಕ್ಕಾಗಿಲ್ಲ, ಕ್ಲೀನ್ ಮಾಡಿಲ್ಲ ಪೂರ್ತಿಯಾಗಿ. ನಾನು ಎಷ್ಟಾಗುತ್ತೆ ಅಷ್ಟು ಮಾಡಿದ್ದೆ. ನನಗೆ 1 ಅವರ್ ಮೇಲೆ ಕಂಟಿನ್ಯೂಸ್ ಫಿಸಿಕಲ್ ಕೆಲಸ ಮಾಡೋಕ್ಕೆ ಆಗೋಲ್ಲ. ಕೆಲಸದವ್ರಿಗಿಂತ ಅಷ್ಟು ಏನು ಕೆಲಸದವ್ರಿಗಷ್ಟು ಅಷ್ಟು ಕ್ಲೀನಾಗಿ ಒಂದೊಂದು ಅವರ್ ಕಂಟಿನ್ಯೂಸಾಗಿ ಮಾಡ್ತಾರೆ, ಎಲ್ಲ ಎನರ್ಜಿನೇ ಇರೋಲ್ಲ ನೋಡಿ ನಮಗೆ. 1 ಅವರ್ ಆದಮೇಲೆ ಸ್ವಲ್ಪ ರೆಸ್ಟ್ ತೊಗೋಬೇಕು, ಮಾಡಬೇಕು, ಹಂಗಾಗ್ತಾ ಇರುತ್ತೆ. ಫಿಸಿಕಲ್ ವರ್ಕ್ ಹೇಳಿದ್ದು ನಾನು, ಮೆಂಟಲ್ ವರ್ಕ್ ಹೇಳಿಲ್ಲ. ಮಧ್ಯೆ ಮಧ್ಯೆ ಆ ಕೆಲಸ ಈ ಕೆಲಸ ಬಿಟ್ಟು ಹೋಗ್ತಾ ಇರುತ್ತೆ. ಗಾರ್ಡನ್ ಕೆಲಸಕ್ಕೆ ಬಂದರೆ ಒಂದೆರಡು ಗಂಟೆ ಟೈಮ್ ಈ ಥರ ಫುಲ್ ಕೆಲಸ ಇರಬೇಕಂದ್ರೆ ಫುಲ್ ಮಧ್ಯದಲ್ಲಿ ಏನೂ ಇರಬಾರ್ದು, ಒಂದೆರಡು 2 ಅವರ್ಸ್ ಕೆಲಸ ಇರಬೇಕು, ಹಂಗಿರಬೇಕು. ತುಂಬ ಚೆನ್ನಾಗಿತ್ತು. ನಾನು ಸೇವಂತಿ ಹೂವಂತೂ ಲಾಸ್ಟ್ ಟೈಮ್ ಸಖತ್ತಾಗಿ ನೋಡ್ಕೊಂಡಿದ್ದೆ. ಒಂದೆರಡು ತಿಂಗಳು ಹೂಗಳು ಹಂಗೆ ಇತ್ತು, ಅದನ್ನ ತಂದು ಹಾಕೋಕ್ಕೂ ಆಗಿಲ್ಲ, ಮೇಂಟೈನ್ ಮಾಡೋಕ್ಕಾಗಲಿಲ್ಲ ನನಗೆ. I love gardening. Gardening ಅಂತ ಸಖತ್ತು ಇಷ್ಟ ಚಿಕ್ಕ ಹುಡುಗಳಿಂದನೂ. ಬಟ್ ಮೇಂಟೈನ್ ಮಾಡೋಕ್ಕಾಗಿಲ್ಲ. ಮಾಡಬೇಕು, ಇದನ್ನಾದರೂ ಮಾಡಬೇಕು, ಇನ್ಮೇಲಾದರೂ ನೋಡಬೇಕು. ಊರಲ್ಲಿ ನಮ್ಮ ಮನೇಲಿ ಎಷ್ಟೋ ಹಾಕಿದ ಗಿಡಗಳು ಇನ್ನೂ ಒಂದೊಂದು ಸ್ವಲ್ಪ ಇದೆ ಹಾಗೆ. ನಮ್ಮ ಬಾಲ್ಕನಿಲಿ ನಾನು ಏನೂ ಮಾಡ್ಕೊಂಡಿಲ್ಲ, ಮೇಂಟೈನ್ ಮಾಡಿಲ್ಲ ಪ್ಲ್ಯಾಂಟ್ಸ್ನ. ಸ್ಟೆಕ್ಸ್ ಏನೋ ಅದು ಕೂಡ ಒಂಥರ ಏನೋ ಡೆಡಿಕೇಶನ್ ಬೇಕು ಇದಕ್ಕೂ, ಎಲ್ಲ ಒಂದೊಂದಕ್ಕೂ ಪ್ಲ್ಯಾಂಟ್ಸ್ಗೂ. ಚಿಕ್ಕ ಚಿಕ್ಕ ಒಂದು ಸ್ವಲ್ಪ ನೆಗ್ಲಿಜೆನ್ಸಿ ಮಾಡಿಬಿಟ್ರೆ ಅದು ಹೊರ್ಟೋಗ್ಬಿಡ್ತವೆ. ಲಾಸ್ಟ್ ಟೈಮ್ ಊರಿಗೆ ಹೋದಾಗ ನಂದು ತುಂಬ ಇಷ್ಟವಾದ ರಬ್ಬರ್ ಪ್ಲ್ಯಾಂಟ್ ಚೆನ್ನಾಗಿದ್ದಿದ್ದು ಹೊರ್ಟೋಗ್ಬಿಡ್ತು. ಅದೊಂದು ಸ್ವಲ್ಪ ಅದು ಮತ್ತೊಂದು ತರಬೇಕು, ನೋಡಬೇಕು ಎಷ್ಟಾಗುತ್ತೆ ಅಷ್ಟು ನಾನು ಮಾಡ್ತಾಯಿರ್ತೀನಿ, ನಿಮ್ಗೆ ಅಪ್ಡೇಟ್ ಮಾಡ್ಕೊಳ್ತಾ ಇರ್ತೀನಿ ಎಷ್ಟೆಷ್ಟಾಗುತ್ತೆ ಅಷ್ಟಷ್ಟೆಲ್ಲ. ಚೆನ್ನಾಗಿ ಅನಿಸುತ್ತೆ ನನಗೆ ಗಾರ್ಡನಿಂಗ್ ತುಂಬಾ ಇಷ್ಟ. ಅದರಲ್ಲೂ ಒಂದು ಸ್ನೇಕ್ ಪ್ಲ್ಯಾಂಟ್, ಎರಡು ಮೂರು ಫೇವ್ರೆಟ್ ಸ್ನೇಕ್ ಪ್ಲ್ಯಾಂಟ್ಸ್ ಕೂಡ ಒಣಗೋಗ್ಬಿಟ್ಟಿದೆ. ತುಂಬ ಕಾಸ್ಟ್ಲಿನೇ ಹೊರಗಡೆ ಪ್ಲ್ಯಾಂಟ್ಸು. ನಾವಾಗೇ ಇದು ಮಾಡ್ತೀನಂತಂದರೆ ಅವು ಏನೋ ಕಮ್ಮಿ ಇದು ಮಾಡ್ತಾರೆ. ಸೊ ಹೊರಗಡೆ ನರ್ಸರಿಯಲ್ಲೆಲ್ಲ ಸ್ವಲ್ಪ ಕಾಸ್ಟ್ಲಿನೇ ಇತ್ತು. ಕನಕಪುರ ರೋಡಲ್ಲಿ ಒಂದು ಏನೋ ನರ್ಸರಿ ಹೆಸರೇ ಮರ್ತೋಯ್ತು, ಚೆನ್ನಾಗಿ ಅಲ್ಲಿ ಸಿಗುತ್ತವೆ ಪ್ಲ್ಯಾಂಟ್ಸ್ ಕಮ್ಮಿ ಕಮ್ಮಿ ದುಡ್ಡಲ್ಲಿ. ನಿಸರ್ಗ ನರ್ಸರಿ ಅಂತ ಹೇಳ್ಬಿಟ್ಟು ಅಲ್ಲಿ ನೀವು ತೊಗೊಳ್ಬೋದು ಚೆನ್ನಾಗಿ ಪ್ಲ್ಯಾಂಟ್ಸ್ ಎಲ್ಲ ಕಮ್ಮಿ ರೇಟಲ್ಲಿ, ಅಂದರೆ ಕಮ್ಮಿ ಅಂತಲ್ಲ, ಒಂದು ಅಫೋರ್ಡಬಲ್ ರೇಟಲ್ಲಿ ಸಿಗುತ್ತೆ. ನನಗೆ ತುಂಬ ಇಷ್ಟ ಅಲ್ಲಿ ಕಮ್ಮಿ ಚೆನ್ನಾಗಿ ಸಿಗುತ್ತೆ ಅಂತ. ಈ ಆ್ಯಪ್ಗಳಲ್ಲೆಲ್ಲ ಹೋಗಿ ತೊಗೊಂಡದೆಲ್ಲ ಆ ಪ್ಲಾಂಟ್ಸು ಚೆನ್ನಾಗಿರಲ್ಲ, ತುಂಬ ಕಾಸ್ಟ್ಲಿ ಇರ್ತವೆ. ಕ್ವಾಲಿಟಿ ಆಫ್ the plant ಅಷ್ಟೇನು ಚೆನ್ನಾಗಿರೋದಿಲ್ಲ. ಸೊ ನನಗೆ ಇಷ್ಟ ಆಯಿತು ಇದು ಇದು ನರ್ಸರಿ, ನೀವು ಹೋಗಿ ಚೆಕ್ ಮಾಡ್ಬೋದು. ಇಲ್ಲೊಂದು ನೋಡಿ, ಒಂದು ಅಲೋವೆರಾ ತುಂಬ ಹಳೇದಿಂದ ಹಂಗೆ ಆಗಿತ್ತು, ಅದು ಯಾಕೆ ಈ ಥರ ಆಯಿತು ಗೊತ್ತಿಲ್ಲ, ಎಲ್ಲ ಒಣಗೋಗ್ಬಿಟ್ಟಿದೆ. ಅದೇ ಒಂದು ಕಿಚನಲ್ಲಿ ಒಂದು ಇಟ್ಟಿದ್ದೆ ಪ್ಲ್ಯಾಂಟ್, ಅದೆಷ್ಟು ಚೆನ್ನಾಗಿ ಬಂದಿದೆ, ಅದು ಕೇರೇ ಮಾಡಿಲ್ಲ, ಒಂಚೂರು ನೀರು ಹಾಕಿಲ್ಲ, ಅದು ನ್ಯಾಚುರಲಾಗಿ ಬಂದೈತೆ. ಇದು ನೋಡಿದ್ರೆ ಎಲ್ಲ ಒಣಗೋಯ್ತು. ತುಂಬ ಜಾಸ್ತಿ ಏನೋ ಪ್ರೊಟೆಕ್ಟ್ ಮಾಡೋಕ್ಕೋದ್ರೆ ಏನಾದರೂ ಆಗುತ್ತೆ, ತುಂಬ ಏನಾದರೂ ಪೊಸೆಸಿವ್, I mean ತುಂಬ ಓವರ್ ಪ್ರೊಟೆಕ್ಟ್ ಮಾಡೋದ್ರೂ ಕಷ್ಟ ಅನಿಸುತ್ತೆ. ಮನುಷ್ಯಂದು ಹಂಗೇನೆ, ಓವರಾಗಿ ಏನಾದರೂ ಮಾಡೋಕ್ಕೋದ್ರೆ ಜಾಸ್ತಿ ಏನಾದರೂ ಆಗುತ್ತೆ.
ಚೆನ್ನಾಗಿ ಇನ್ನೊಂದು ಅಲೋವೆರಾ ಸಖತ್ತಾಗಿ ಬಂದಿದೆ, ಒಣಗೋಗಿದೆ. ಇದನ್ನು ಎಸಿಬೇಕಾ ಏನಾದರೂ ಮತ್ತೆ ಏನಾದರೂ ಬರುತ್ತಾ ಕಲ್ಲ ಅಂತ ಗೊತ್ತಿಲ್ಲ, ಟ್ರೈ ಮಾಡ್ತಾಯಿದ್ದೀನಿ. ಅದಲ್ಲದೆ ನಾನು ಏನು ಬ್ರಹ್ಮಕಮಲ ಕೂಡ ಗಿಡನ ರೀಪಾಟ್ ಮಾಡಬೇಕು. ಅದು ಚಿಕ್ಕ ಪಾಟಲ್ಲೇ ಚೆನ್ನಾಗಿ ಬರ್ತಾಯಿದೆ ಪಾಪ ಅದು. ಅದನ್ನು ತೆಗೆದು ಬೇರೆ ರೀಪಾಟ್ ಮಾಡಬೇಕು, ಸದ್ಯಕ್ಕೆ ಆಗಲ್ಲ. ಆ ಮೂರು ಪಾಟು ಈ ಮೂರು ಕೆಲಸ ಮುಗಿಸಿ ಅದು ಹಾಕಬೇಕು. ಇನ್ನು ಎಷ್ಟೆಷ್ಟೊಂದು ಇಷ್ಟೊಂದು ಕೆಲಸ ಇದೆ, ನೋಡಬೇಕು ಎಷ್ಟೆಷ್ಟಾಗುತ್ತೆ. ನಿಧಾನಕ್ಕೆ ಒಂದೊಂದಾಗಿ ಮಾಡ್ಕೊಳ್ತಾಯಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಪ್ಲಾಂಟ್ಸ್ದು ಇದು ಒಂದು ಮನಿ ಪ್ಲಾಂಟ್ ಚೆನ್ನಾಗಿ ಬರ್ತಾಯಿದೆ. ಇದು ಒಣಗೋಗ್ಬಿಡುತ್ತಪ್ಪ ಅಂತ ಪೆಸ್ಟ್ಸ್ ಬಂದುಬಿಟ್ಟಿತ್ತು ಇದಕ್ಕೆ. ಆದರೂ ಪರವಾಗಿಲ್ಲ, ಅದೇನೋ ಹಾಕಿ ಸ್ವಲ್ಪ ಇದು ಮಾಡ್ತೀವಿ. ಇದು ಚಿಗುರ್ಕೊಳ್ತಾ ಇದೆ ಮಧ್ಯ ಮಧ್ಯದಲ್ಲಿ ಕೂಡ ಮನಿ ಪ್ಲಾಂಟ್. ಇಲ್ಲಿ ನೋಡಿ, ಇದು ಹೆಂಗಾಗ್ಬಿಟ್ಟಿದೆ ಅಲೋವೆರಾ. ಇದು ಮನಿ ಪ್ಲಾಂಟ್ ಹೋಗ್ತಾಯಿತ್ತು, ಅಲ್ಲೊಂಕಿದೆ. ಇದು ಹೇಳ್ದಲ್ಲ ಆವಾಗಲೇ, ಕಿಚನ್ಲಿರೋ ಅಲೋವೆರಾ ತುಂಬ ಚೆನ್ನಾಗಿ ಬಂದಿದೆ. ಚಿಕ್ಕ ಹಾಕಿ ನೆಟ್ಟಿದೆ, ಚೆನ್ನಾಗಿ ನೋಡಲಿಕ್ಕೂ ಕೂಡ ಬ್ಯೂಟಿಫುಲ್, ನೋಡಲಿಕ್ಕೆ ಚೆನ್ನಾಗಿ ಬರ್ತಾಯಿದೆ ಇದಾಗಿ. ಬಟ್ ಅದು ಹೋಯಿತು ಅಷ್ಟೇ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.